ಸಿ ಗುಂಪಿನಿಂದ ಶಿಕ್ಷಣ ಇಲಾಖೆ ಎ ತಂಡ ಕ್ವಾಲಿಫೈಡ್ ಆಗಿರುತ್ತೆ. ಈಗ ನಡೀತಾ ಇರ್ತಕ್ಕಂಥ ಪಂದ್ಯ RDPR ಮತ್ತು ಶಿಕ್ಷಣ ಇಲಾಖೆ ಬಿ ತಂಡ. ಈ ಪಂದ್ಯಗಳಲ್ಲಿ ಯಾವ ತಂಡ ಎಂಟ್ರಿ ಆಗುತ್ತೆ. ಅದೇ ರೀತಿ ಎ ಗುಂಪಿನಲ್ಲಿ ಆರಕ್ಷಕ ಇಲಾಖೆ ಹಾಗೂ ಅಗ್ನಿಶಾಮಕ ಇಲಾಖೆ ತಂಡಗಳ ನಡುವೆ ಪಂದ್ಯ ನಡೆಯುತ್ತೆ. ಆ ಪಂದ್ಯದಲ್ಲಿ ಯಾವ ತಂಡ ಜಯಗಳಿಸುತ್ತೋ ಆ ತಂಡ ಸೂಪರ್ ಲೀಗ್ಗೆ ಎಂಟ್ರಿ ಆಗುತ್ತೆ. ಇಲಾಖೆಗೆ ಈ ಪಂದ್ಯದಲ್ಲಿ ಮತ್ತೊಮ್ಮೆ ಈ ಪಂದ್ಯದಲ್ಲಿ ಯಾವ ತಂಡ ಜಯಗಳಿಸುತ್ತೋ ಆ ತಂಡ ಸೂಪರ್ ಲೀಗ್ಗೆ ಎಂಟ್ರಿಯನ್ನು ಪಡೆದುಕೊಳ್ಳುತ್ತೆ. 6 ಬಾಲು 7 ರನ್ನುಗಳು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಪ್ರಪ್ರಥಮ ಬಾರಿಗೆ ನೌಕರರ ಕಪ್ ಲೀಗ್ ಸೂಪರ್ ಲೀಗ್ ಮಾದರಿಯಲ್ಲಿ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿ ನಡೆಯಲಿದೆ. ಈ ಪಂದ್ಯಾವಳಿಯ ಎರಡನೇ ದಿನದ ಸೂಪರ್ ಲೀಗ್ಗೆ ಶಿಕ್ಷಣ ಇಲಾಖೆಯ ತಂಡ ಎ ತಂಡ ಅರ್ಹತೆಯನ್ನು ಗಳಿಸಿಕೊಂಡಿದೆ. ಈಗ ಈ ಬಿ ಗುಂಪಿನ ಕೊನೆಯ ನಿರ್ಣಾಯಕ ಓವರ್ ಇದು. 6 ಎಸೆತ 7 ರನ್ನುಗಳು. ಮೊದಲನೇ ಎಸೆತ ಶಾರ್ಟ್ ಆಗಿ ಬಿದ್ದಂತ ಚೆಂಡನ್ನ ಅತ್ಯುತ್ತಮವಾಗಿ ಫುಲ್ ಮಾಡುವುದರ ಮುಖಾಂತರ 4 ರನ್ ಅನ್ನು ಗಳಿಸಿಕೊಂಡಿದೆ. 1 ಬೌನ್ಸ್. 5 ಎಸೆತ 3 ರನ್ನುಗಳ ಅವಶ್ಯಕತೆ ಇದೆ. ಅಂತ ಮೊದಲನೇ ಎಸೆತದಲ್ಲಿ ಬೌಂಡ್ರಿಯನ್ನು ಹೊಡೆಸ್ಕೊಂಡ್ರು ಸಹ ಎರಡನೇ ಎಸೆತದಲ್ಲಿ ವಿಕೆಟ್ ಅನ್ನು ಪಡೆದುಕೊಂಡಿದ್ದಾರೆ. ರೋಚಕ ಹಂತಕ್ಕೆ ಮತ್ತೊಮ್ಮೆ ಪಂದ್ಯ. 4 ಎಸೆತ 3 ರನ್ನುಗಳ ಅವಶ್ಯಕತೆ. 4 ಎಸೆತಗಳಲ್ಲಿ 3 ರನ್ನುಗಳ ಅವಶ್ಯಕತೆ. ಸಮಾಜ ಕಲ್ಯಾಣ ಇಲಾಖೆ ಕಡೆಯಿಂದ ಮತ್ತೊಬ್ಬ ಹೊಸ ಬ್ಯಾಟ್ಸ್ಮನ್.
ಈಗೆಲ್ಲ ನೆಕ್ಸ್ಟ್ ಇರೋದು ಪೊಲೀಸ್ ಇಲಾಖೆ ಇರೋದು. ನಮಸ್ಕಾರ. ಈ ದಿನ ಎರಡನೇ ದಿನದ ಕ್ರೀಡಾಕೂಟ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಮಾಡ್ತಾ ಇದ್ದೇವೆ. ಮೊಟ್ಟ ಮೊದಲ ಬಾರಿಗೆ ಸರ್ಕಾರಿ ನೌಕರರ ಸಂಘದ ವತಿಯಿಂದ ನಮ್ಮ ಚಳ್ಳಕೆರೆ ನಗರದಲ್ಲಿ ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟನ್ನು ಆಯೋಜನೆ ಮಾಡಲಾಗಿದೆ. ಈ ಟೂರ್ನಮೆಂಟ್ನ ವಿಶೇಷ ಏನು ಅಂದರೆ, ಇದರಲ್ಲಿ 13 ತಂಡಗಳು ವಿವಿಧ ಇಲಾಖೆಗಳ ವತಿಯಿಂದ ಭಾಗವಹಿಸಿ ತಮ್ಮ ಆಟವನ್ನು ಇಲ್ಲಿ ಆಡ್ತಾ ಇದ್ದಾರೆ. ಇದರಿಂದ ಸರ್ಕಾರಿ ನೌಕರರ ವೈಯಕ್ತಿಕವಾದಂತಹ ಪ್ರವೃತ್ತಿಗಳು ಮತ್ತು ಅವರ ನೈಪುಣ್ಯತೆ, ಅವರಿಗಿರುವಂತಹ ಬೇರೆ ಕ್ಷೇತ್ರದಲ್ಲಿನ ಪ್ರತಿಭೆಯನ್ನು ನಾವು ಈ ವೇದಿಕೆ ಮುಖಾಂತರ ಪ್ರದರ್ಶನ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಜೊತೆಗೆ ಪರಸ್ಪರ ಬೇರೆ ಇಲಾಖೆಗಳ ನೌಕರರ ಒಂದು ಬಾಂಧವ್ಯವನ್ನು ಬೆಸೀಲಿಕ್ಕೂ ಕೂಡ ಈ ಕ್ರೀಡಾಕೂಟ ನೆರವಾಗುತ್ತೆ. ಇಂತಹ ಮಹತ್ವದ ಕ್ರೀಡಾಕೂಟದಲ್ಲಿ ಭಾಗವಹಿಸಿರುವ ಎಲ್ಲ ಸರ್ಕಾರಿ ನೌಕರರು ವಿಶೇಷವಾದಂತಹ ತಮ್ಮ ಪ್ರತಿಭೆಯನ್ನು ಇಲ್ಲಿ ತೋರಿಸ್ತಾ, ಜೊತೆಗೆ ತಮ್ಮ ಒಂದು ಪ್ರವೃತ್ತಿಯನ್ನು ಕೂಡ ಇಲ್ಲಿ ಈಡೇರಿಸಿಕೊಂಡು ತಮ್ಮ ವೃತ್ತಿ ಬದುಕಿಗೆ ಒಂದು ಕಾರ್ಯಕ್ಷಮತೆಯನ್ನು ಮತ್ತು ದಕ್ಷತೆಯನ್ನು ಹೆಚ್ಚಿಸಿಕೊಳ್ಳಿಕ್ಕೆ ಇದು ಸಹಾಯಕವಾಗುತ್ತೆ. ಆ ನಿಟ್ಟಿನಲ್ಲಿ ಸರ್ಕಾರಿ ನೌಕರರ ಸಂಘಕ್ಕೆ ನಾನು ನಮ್ಮ ಎಲ್ಲ ಸರ್ಕಾರಿ ನೌಕರರ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಜೊತೆಗೆ ಇಂಥ ಕ್ರೀಡಾಕೂಟಗಳು ವರ್ಷಕ್ಕೆ 2 ಬಾರಿ ಆದರೂ ಆಯೋಜನೆಗೊಂಡ್ರೆ ಇನ್ನೂ ಹೆಚ್ಚಿನ ಒಂದು ಕ್ರೀಡೆ ಬಗ್ಗೆ ಆಸಕ್ತಿ ಇರತಕ್ಕಂಥ ನೌಕರರಿಗೆ ಅವಕಾಶ ನೀಡಿದಂತಾಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಸಿ.ಟಿ. ವೀರೇಶ್ ಅವರು ಮತ್ತು ಅವರ ಎಲ್ಲ ಪದಾಧಿಕಾರಿಗಳು ಗಮನ ಹರಿಸ್ತಾರೆ ಅಂತೇಳಿ ನಾನಾದರೂ ಭಾವಿಸ್ತಾ, ಈ ಕ್ರೀಡಾಕೂಟಕ್ಕೆ ಇದೇ ಪ್ರಥಮ ಬಾರಿಗೆ ಅವರು ಈ ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದಾರೆ. ಇದರಲ್ಲಿ ಪೊಲೀಸ್ ಇಲಾಖೆ, ಅರಣ್ಯ ಇಲಾಖೆ, ಶಿಕ್ಷಣ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ.
ಸರ್ಕಾರಿ ನೌಕರರ ಸಂಘದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಇದೇ ಪ್ರಪ್ರಥಮ ಬಾರಿಗೆ ಎಲ್ಲ ಇಲಾಖೆಗಳ ನೌಕರರನ್ನು ಒಳಗೊಂಡ ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟ್ ಅನ್ನ ಹಮ್ಮಿಕೊಳ್ಳಲಾಗಿದೆ. ಈ ದಿನ ಈ ಟೂರ್ನಮೆಂಟ್ಗೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಸುರೇಶ್ ಸರ್ ಅವರಿಗೆ ಸರ್ಕಾರಿ ನೌಕರರ ಸಂಘದ ಶಾಖೆ, ಚಳ್ಳಕೆರೆ ಶಾಖೆ ವತಿಯಿಂದ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ, ಹಾಗೇನೆ ಈ ಒಂದು ಕ್ರೀಡಾಕೂಟ ಎಲ್ಲ ಇಲಾಖೆಗಳನ್ನ ಸೇರಿಸಿಕೊಂಡು ಮಾಡಿರ್ತಕ್ಕಂಥದ್ರ ಉದ್ದೇಶ ಎಲ್ಲ ಇಲಾಖೆಗಳ ನೌಕರರಲ್ಲಿ ಉತ್ತಮವಾದ ಒಂದು ಬಾಂಧವ್ಯವನ್ನ ಬೆಳೆಸ್ತಕ್ಕಂಥದ್ದು, ಅದರ ಜೊತೆಗೆ ಈ ಒಂದು ರಜಾ ದಿನಗಳಲ್ಲಿ ಆಯೋಜನೆ ಮಾಡಿರ್ತಕ್ಕಂಥದ್ದು, ಒತ್ತಡದ ಬದುಕಿನಲ್ಲಿ ಕರ್ತವ್ಯ ನಿರ್ವಹಿಸ್ತಕ್ಕಂಥವರು ಈ ರಜಾದ ಅವಧಿಯಲ್ಲಿ ಒಂದಷ್ಟು ರಿಲ್ಯಾಕ್ಸ್ ಆಗಲಿ ಅಂತಕ್ಕಂಥದ್ರ ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಟೂರ್ನಮೆಂಟ್ ಅನ್ನ ಇದೇ ಪ್ರಥಮ ಬಾರಿಗೆ ಆಯೋಜನೆ ಮಾಡಿದ್ದಾವೆ. ಹಾಗಾಗಿ ಇದರಲ್ಲಿ 13 ತಂಡಗಳನ್ನ ಒಳಗೊಂಡ ಲೀಗ್ ಮತ್ತು ಸೂಪರ್ ಲೀಗ್ ಹಂತದ ಒಂದು ಪಂದ್ಯಾವಳಿಗಳಿವು. ಈಗಾಗಲೇ ಲೀಗ್ ಹಂತದ ಎಲ್ಲ ಪಂದ್ಯಾವಳಿಗಳು ಮುಗಿದಿರ್ತವೆ. ಸೂಪರ್ ಲೀಗ್ಗೆ ಎಂಟ್ರಿ ಆಗಿರ್ತಕ್ಕಂಥವು ಎರಡಿದೆ. ಹಾಗಾಗಿ ಸೆಮಿಫೈನಲ್ ಮತ್ತು ಫೈನಲ್ ಮಧ್ಯಾಹ್ನದ ನಂತರ ಇರ್ತದೆ. ಸೆಮಿಫೈನಲ್ ಬಂದಿರ್ತಕ್ಕಂಥದ್ದು ಲೀಗ್. ಹಾಗಾಗಿ ಈ ಒಂದು ಪಂದ್ಯಾವಳಿ ಬಹಳಷ್ಟು ಯಶಸ್ವಿಯಾಗಲಿ ಅಂತ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಹಾರೈಸ್ತಾ ಇದ್ದೇನೆ.